ಕುರಿಕಳ್ಳತನದ ಶಂಕೆ ಮೇಲೆ ವಿಚಾರಣೆ ಕರೆದೊಯ್ದ ಕೋಲಾರದ ಪೊಲೀಸರು. ವಿಚಾರಣೆ ವೇಳೆ ಕೈ ಮೂಳೆ ಮುರಿದ ಕೋಲಾರದ ಪೊಲೀಸರು. ಠಾಣೆಗೆ ಕರೆದೊಯ್ದು ವ್ಯಕ್ತಿಯ ಕೈ ಮೂಳೆ ಮುರಿದ ಪೊಲೀಸರು. ಕೋಲಾರ ಪೊಲೀಸರಿಂದ ಅಮಾನುಷವಾಗಿ ಥಳಿತ. ಪೊಲೀಸರ ಥಳಿತದಿಂದ ವ್ಯಕ್ತಿಯ ಕೈ ಮೂಳೆ ಮುರಿತವಾಗಿದೆ. ಕಾಮಯ್ಯ ಎಂಬಾತನ ಬಲಗೈ ಮೂಳೆ ಮುರಿದ ಪೊಲೀಸರು ನರೇಂದ್ರ ಎಂಬಾತನಿಗೂ ಹಿಗ್ಗಾಮುಗ್ಗ ಥಳಿಸಿದ್ದಾರೆ. ಇನ್ನು ಕಾಮಯ್ಯ ಹುಣಸೆಮರದ ಹಟ್ಟಿ ಗ್ರಾಮದ ನಿವಾಸಿಯಾಗಿದ್ದಾನೆ. ಕಳೆದ ಭಾನುವಾರ ಮಧ್ಯಾಹ್ನ ಕಾಮಯ್ಯನನ್ನ ಮಧುಗಿರಿಯಿಂದ ಕೋಲಾರದ ಪೊಲೀಸರು ಕರೆದೊಯ್ದಿದ್ರು. ಅಂದು ಮಧ್ಯಾಹ್ನ ರಾತ್ರಿವರೆಗೂ ಕಾಮಯ್ಯನನ್ನ ಕಟ್ಟಿಹಾಕಿ ಥಳಿಸಿದ್ದಾರೆ. ಠಾಣೆಯಲ್ಲಿ ಬಾಯಿಗೆ ಬಟ್ಟೆ ತುರುಕಿ ಹಗ್ಗದಿಂದ ಕಟ್ಟಿಹಾಕಿ ಲಾಠಿಯಿಂದ ಥಳಿಸಿದ್ದಾರೆ. ಇನ್ನು ಕುರಿ ಕಳ್ಳತನ ಒಪ್ಪಿಕೊಳ್ಳುವಂತೆ ಟಾರ್ಚರ್ ನೀಡಿದ್ದಾರೆ. ಕಾಮಯ್ಯನನ್ನ ಕೈಕಾಲು ಹಗ್ಗದಿಂದ ಕಟ್ಟಿಹಾಕಿ ಟಾರ್ಚರ್ ನೀಡಿದ್ದಾರೆ. ಯಾವುದೇ ಕೇಸ್ ಮಾಡದೆ ಮಧ್ಯರಾತ್ರಿ 1 ಗಂಟೆಗೆ ಪೊಲೀಸರು ಬಿಟ್ಟುಗೊಳಿಸಿದ್ದಾರೆ. ಇನ್ನು ಕಾಮಯ್ಯ 15 ವರ್ಷದಿಂದ ಕುರಿ ವ್ಯಾಪಾರ ಮಾಡುತ್ತಿದ್ರು. ನ್ಯೂಸ್ ಬ್ಯೂರೋ, Rajamudre news. ಧ್ವನಿ ನಿಮ್ಮದು, ಜಾಲ ನಮ್ಮದು.
ಹೆಂಗೆ ಹೊಡೆದ್ರು?
ಪೊಲೀಸ್ನವರು ಸರ್.
ಹೆಂಗೆ ಹೆಂಗೆ ಹೊಡೆದ್ರು?
ಕೈಯಲ್ಲಿ ಹೊಡೆದ್ರು ಸರ್. ಇಲ್ಲಿ ಬೆಲ್ಟ್ ಇದ್ರಾಕಿ ಕೈಗೆ ಬೆಲ್ಟಲ್ಲಿ ಹೊಡೆದ್ರು ಸರ್.
ಹಾಂ ಹಾಂ, ಆಮೇಲೆ?
ಕೈಯಲ್ಲಿ ಬೆಲ್ಟಲ್ಲಿ ಹೊಡೆದ್ರು ಸರ್ ಪೊಲೀಸ್ನವರು.
ಹ್ಞೂ ಹ್ಞೂ
ಯಾವಾಗ ಕರ್ಕೊಂಡೋಗಿದ್ದು ನಿಮ್ಮನ್ನು?
ನಮಗೆ 6 ಗಂಟೆಗೆ ಕರ್ಕೊಂಡೋದ್ರು ಸರ್.
ಏನಂತ ಬಂದು ಕೇಳಿದ್ರು?
ನಮಗೆ ಅಲ್ಲಿ ಏನೂ ಹೇಳಿಲ್ಲ ಸರ್.
ಎಲ್ಲಿಂದ ಕರ್ಕೊಂಡೋಗಿದ್ದು?
ಮನೆಯಿಂದ ಕರ್ಕೊಂಡೋದ್ರು, ಅವ್ರಿಗೆ ಮಧುಗಿರಿಯಿಂದ ಕರ್ಕೊಂಡೋದ್ರು ಸರ್.
ಏನಕ್ಕೆ ಅಂತ ಕರ್ಕೊಂಡೋಗಿದ್ದು?
ಈ ಅಲ್ಲೇನು ಹೇಳಲಿಲ್ಲ ಸರ್. ಅಲ್ಲಿ ಸ್ಟೇಷನ್ ಹತ್ರ ಹೋದ್ಮೇಲೆ ನೀವು ಕುರಿ ಕಳ್ಳತನ ಮಾಡಿದ್ದೀರ ಅಂತೇಳಿ ಅದಕ್ಕೆ ಕರ್ಕೊಂಬಂದಿದ್ದೀವಿ ಅಂತೇಳಿ ಹೇಳಿದ್ರು ಸರ್.
ಯಾವ
ಏನಾಗೈತೆ ಕಿವಿ?
ಅದೇ ಕಿವಿ ಗುಯ್ ಅಂತ ಇದೆ ಸರ್. ಆವಾಗ ಚೆನ್ನಾಗಿ ಕೇಳಿಸ್ತಾ ಇತ್ತು, ಇವಾಗ ಕೇಳಿಸ್ತಾ ಇಲ್ಲ.
ಈಗ ಡಾಕ್ಟ್ರ್ ಏನು ಹೇಳಿದ್ರು?
ಡಾಕ್ಟ್ರು ಏನು ಹೇಳಿಲ್ಲ ಸರ್.
ತೋರಿಸಿದ್ದೆ ನೀನು?
ಹಾಂ, ತೋರಿಸ್ತೀನಿ ಸರ್.